ವೀಕ್ಷಕರಿಗೆ ಸ್ವಾಗತ. ಈ ಧರ್ಮರಾಯನ ರಾಜಸೂಯ ಯಾಗ ಕಟ್ಟ ಕಡೆಯ ಹಂತಕ್ಕೆ ಬಂದಿತ್ತು. ಒಂದು ಅವಭೃತ ಸ್ನಾನ ಆಗಬೇಕಿತ್ತು. ಅಂದರೆ ಯುಧಿಷ್ಠಿರನಿಗೆ ಈ ಶಾಸ್ತ್ರಗಳೆಲ್ಲ ಮುಗಿದ ನಂತರ ಒಂದು ಪವಿತ್ರವಾದ ಸ್ನಾನವಾಗಬೇಕಿತ್ತು. ಅಲ್ಲಿ ಒಂದು ಮಹಾಸಭೆಯೇ ಸೇರಿತ್ತು. ಆ ಸಭೆಯಲ್ಲಿ ಈ ರಾಜ ಮಹಾರಾಜರುಗಳು, ಬ್ರಹ್ಮರ್ಷಿಗಳು, ಮಹರ್ಷಿಗಳು, ವಿದ್ವಾಂಸರು, ಜ್ಞಾನಿಗಳು ಎಲ್ಲರೂ ಸೇರಿ ಅದು ಬ್ರಹ್ಮನ ಸಭೆಯಂತೆಯೇ ಕಂಗೊಳಿಸುತ್ತಿತ್ತು. ಈ ನಾರದರು ಸಹ ಈ ರಾಜಸೂಯ ಯಾಗಕ್ಕೆ ಬಂದಿದ್ದರು. ಇದನ್ನೆಲ್ಲ ನೋಡಿ ಹರ್ಷಿತರಾದರು. ಭೀಷ್ಮರು ಆಗ ಯುಧಿಷ್ಠಿರನಿಗೆ ಹೇಳಿದರು, ಯುಧಿಷ್ಠಿರ, ಈಗ ನೀನು ಬಂದಿರುವ ರಾಜರುಗಳು ಮಹರ್ಷಿಗಳಿಗೆ ಅವರಿಗೆ ಯಥೋಚಿತವಾಗಿ ಗೌರವವನ್ನು ಸಲ್ಲಿಸಿ ಪೂಜಿಸಬೇಕು. ಆದರೆ ಅದಕ್ಕಿಂತ ಮುಂಚಿತವಾಗಿ ಈ ಯಾಗಕ್ಕೆ ಬಂದಿರುವ ಸರ್ವಶ್ರೇಷ್ಠನಾದ ವ್ಯಕ್ತಿಯೊಬ್ಬನಿಗೆ ಮೊದಲ ಪೂಜೆ ಅಂದರೆ ಅಗ್ರ ಪೂಜೆಯಾಗಬೇಕು ಎಂದರು. ಯುಧಿಷ್ಠಿರ ಆಗ ಭೀಷ್ಮರನ್ನೇ ಕೇಳಿದ, ಪಿತಾಮಹ, ನೀವೇ ಕುರುಕುಲದ ಪ್ರಮುಖರು, ನೀವೇ ಹೇಳಿ, ಈ ಸಭೆಯಲ್ಲಿ ಯಾರಿಗೆ ನಾವು ಅಗ್ರ ಪೂಜೆಯನ್ನು ಸಲ್ಲಿಸಬಹುದು ಎಂದ. ಭೀಷ್ಮರು ಆ ಇಡೀ ಸಭೆಯನ್ನೊಮ್ಮೆ ನೋಡಿದರು. ಅವರಿಗೆ ಈ ಶ್ರೀಕೃಷ್ಣನ ಹೊರತಾಗಿ ಯಾರೂ ಅಂತಹ ವ್ಯಕ್ತಿ ಕಾಣಿಸಲಿಲ್ಲ. ಅವರು ಯುಧಿಷ್ಠಿರನಿಗೆ ಹೇಳಿದರು, ಯುಧಿಷ್ಠಿರ, ಈ ಗ್ರಹಗಳ ಮಧ್ಯೆ ಸೂರ್ಯ ಸ್ವಯಂ ಪ್ರಕಾಶದಿಂದ ಬೆಳಗುತ್ತಾನೆ. ಹಾಗೆ ಈ ಇಡೀ ಸಭೆಯಲ್ಲಿ ಶ್ರೀಕೃಷ್ಣ ವೀರರಲ್ಲಿ ವೀರ, ಪರಾಕ್ರಮಿಗಳಲ್ಲಿ ಪರಾಕ್ರಮಿಯಾಗಿ ಶೋಭಿಸುತ್ತಿದ್ದಾನೆ. ಅವನಿಗೆ ಅಗ್ರಪೂಜೆ ಸಲ್ಲಲಿ ಎಂದು ನುಡಿದ. ಇಡೀ ಪಾಂಡವರಿಗೆ ಸಂತೋಷವಾಯಿತು. ಶ್ರೀಕೃಷ್ಣನಿಗೆ ಪೂಜೆಯನ್ನು, ಶ್ರೀಕೃಷ್ಣನಿಗೆ ಅವರು ಆಹ್ವಾನವಿತ್ತರು. ಅಲ್ಲಿ ಒಂದು ಅತ್ಯುನ್ನತವಾದ ಪೀಠದ ಮೇಲೆ ಶ್ರೀಕೃಷ್ಣ ಬಂದು ಕುಳಿತ. ಶ್ರೀಕೃಷ್ಣ ಕುಳಿತ ಭಂಗಿಯೇನು? ಮುಂಚೆಯೇ ಕೃಷ್ಣ ಸುಂದರಾಕಾರ, ಅವನ ತಲೆಯ ಮೇಲೆ ಕಿರೀಟವೇನು, ಅಲ್ಲಿ ನವಿಲುಗರಿಗಳೇನು, ಅದನ್ನು ವರ್ಣಿಸುವುದಕ್ಕೆ ಆಗದು. ಹಾಗೆ ಶ್ರೀಕೃಷ್ಣ ಅಲ್ಲಿ ಕುಳಿತಿದ್ದ. ಸಹದೇವ ಅಲ್ಲಿಗೆ ಬಂದು ಪೂಜೆಗೆ ಮೊದಲ ಅರ್ಘ್ಯವನ್ನು ಶ್ರೀಕೃಷ್ಣನಿಗೆ ನೀಡಿದ.
ಅಲ್ಲಿ ಈ ಚೇದಿ ದೇಶದ ರಾಜ ಶಿಶುಪಾಲನಿದ್ದ. ಆ ಶಿಶುಪಾಲ ಬಲಾಢ್ಯನೂ ಹೌದು, ಜೊತೆಗೆ ಆ ಜರಾಸಂಧನ ಆಪ್ತ ಮಿತ್ರನಾಗಿದ್ದ. ಶಿಶುಪಾಲನಿಗೆ ಶ್ರೀಕೃಷ್ಣ ಅಲ್ಲಿ ಕುಳಿತಿದ್ದು ಆವೇಶ ತರಿಸಿತು. ಆ ಶಿಶುಪಾಲ ಎದ್ದು ಬಂದ. ಶಿಶುಪಾಲ ಎದ್ದು ಬಂದವನಿಗೆ ಜೋರು ಧ್ವನಿಯಲ್ಲಿ ಯುಧಿಷ್ಠಿರನಿಗೆ ಹೇಳಿದ, ಈ ಶ್ರೀಕೃಷ್ಣ ವೃಷ್ಣಿ ಕುಲದಲ್ಲಿ ಹುಟ್ಟಿದವನು, ಇವನು ಹೇಗೆ ಈ ಅಗ್ರ ಪೂಜೆಗೆ ಅರ್ಹ? ಯುಧಿಷ್ಠಿರ, ನಿನಗೆ ಧರ್ಮ ಸೂಕ್ಷ್ಮತೆ ಇಲ್ಲದಿದ್ದರೆ ಈ ಗಾಂಗೇಯ ವಯೋವೃದ್ಧ ಭೀಷ್ಮನಿಗಾದರೂ ಧರ್ಮದ ಪರಿಚಯವಿರಬೇಕಾಗಿತ್ತು. ಅವನು ಇಂದು ಧರ್ಮಭ್ರಷ್ಟನಾಗಿ ಹೋದ. ಇವನನ್ನ ಅಗ್ರ ಪೂಜೆಗೆ ಸಲಹೆ ಕೊಟ್ಟು, ಶ್ರೀಕೃಷ್ಣ ರಾಜನೇ ಅಲ್ಲ, ಅವನು ವಯೋವೃದ್ಧನೇ. ಅವನು ವಯೋವೃದ್ಧನೂ ಅಲ್ಲ, ಅವನ ತಂದೆ ಇನ್ನೂ ಬದುಕಿದ್ದಾರೆ. ಅವನ ತಂದೆ ಬದುಕಿರಬೇಕಾದರೆ ಮಗನಿಗೆ ಗೌರವ ಸಲ್ಲಿಸುವುದು ಹೇಗೆ? ಹೋಗಲಿ, ಅವನು ಆಚಾರ್ಯನೇ? ಆಚಾರ್ಯನೂ ಅಲ್ಲ. ನಿಮ್ಮ ಆಚಾರ್ಯರು ನಿಮಗೆ ವಿದ್ಯಾರ್ಜನೆ ಮಾಡಿದ ದ್ರೋಣಾಚಾರ್ಯರು ಇಲ್ಲಿಯೇ ಕುಳಿತಿದ್ದಾರೆ. ಅವರಿಗೆ ನೀವು ಅಗ್ರಪೂಜೆಯನ್ನು ಸಲ್ಲಿಸಬಹುದಿತ್ತಲ್ಲವೇ? ಇಲ್ಲವೇ ಅವನು ಏನು ಋಷಿಯೇ? ಇಲ್ಲಿ ಮಹರ್ಷಿಗಳಾದ ವ್ಯಾಸ ಮಹರ್ಷಿಗಳು, ಕೃಷ್ಣ ದ್ವೈಪಾಯನರು ಕುಳಿತಿದ್ದಾರೆ. ಅವರಿಗೆ ಅಗ್ರಪೂಜೆ ನೀವು ಮಾಡಬಹುದಾಗಿತ್ತು. ಹೋಗಲಿ, ಅವನು ನಿಮ್ಮ ಹಿತೈಷಿಯೇ? ನಿಮಗೆ ಹಿತೈಷಿಯಾಗಿ ಆ ದ್ರುಪದ ಮಹಾರಾಜರಿದ್ದಾರೆ. ಅವರು ಸದಾ ನಿಮ್ಮ ಅಭ್ಯುದಯವನ್ನೇ ಕೋರುತ್ತಾರೆ. ಅವರಿಗೆ ನೀವು ಪೂಜೆ ಮಾಡಬಹುದಾಗಿತ್ತು. ಇನ್ನು ಇಲ್ಲಿ ಎಷ್ಟು ಜನ ರಾಜರುಗಳಿದ್ದಾರೆ. ಇಲ್ಲಿ ಶಲ್ಯನಿದ್ದಾನೆ, ದುರ್ಯೋಧನನಿದ್ದಾನೆ, ಈ ಪರಶುರಾಮರ ಶಿಷ್ಯ ಕರ್ಣನಿದ್ದಾನೆ. ಹೀಗೆ ಅನೇಕ ಅರ್ಹ ರಾಜರು ಇಲ್ಲಿ ಇದ್ದಾರೆ. ಅವರಿಗೆಲ್ಲ ಬಿಟ್ಟು ಈ ಆಚಾರ್ಯನೂ ಅಲ್ಲದ, ಋತ್ವಿಜನೂ ಅಲ್ಲದ, ಹಿತೈಷಿಯೂ ಅಲ್ಲದ ಈ ಕೃಷ್ಣನಿಗೆ ನೀವು ಪೂಜೆ ಸಲ್ಲಿಸಿ ಇಲ್ಲಿ ಬಂದವರು ಎಲ್ಲರಿಗೂ ಅವಮಾನ ಮಾಡುತ್ತಿದ್ದೀರಾ ಎಂದ. ಮತ್ತೆ ಮುಂದುವರಿದು ಹೇಳಿದ, ಯುಧಿಷ್ಠಿರ, ನಿನ್ನ ಸಾರ್ವಭೌಮಕ್ಕೆ ನಾವು ಒಪ್ಪಿಕೊಂಡಿದ್ದು ನಿನ್ನ ಹೆದರಿಕೆಯಿಂದ ಅಲ್ಲ, ನಿನಗೆ ಕಪ್ಪ ಕಾಣಿಕೆಗಳು ಕೊಟ್ಟಿದ್ದು ನಿನ್ನ ಭಯದಿಂದ ಅಲ್ಲ, ನೀನು ಧರ್ಮಾತ್ಮ ಎಂಬ ಕಾರಣಕ್ಕೆ ಮಾತ್ರ ನಾವು ನಿನ್ನ ಸಾರ್ವಭೌಮತ್ವವನ್ನು ಒಪ್ಪಿದ್ದೆವು. ಈಗ ನೀನು ಆ ಧರ್ಮಾತ್ಮ ಎಂಬ ಹೆಸರಿನಿಂದ ಧರ್ಮಭ್ರಷ್ಟನಾಗಿ ಹೋದೆ ಎಂದ. ನಂತರ ಆತ ಶಿಶುಪಾಲ ನೇರವಾಗಿ ಶ್ರೀಕೃಷ್ಣನ ಕಡೆಗೆ ತಿರುಗಿದ. ಶ್ರೀಕೃಷ್ಣ ಮಂದಸ್ಮಿತನಾಗಿಯೇ ಇದ್ದ. ಶ್ರೀಕೃಷ್ಣನಿಗೆ ಶಿಶುಪಾಲ ಹೇಳಿದ, ಎಲವೋ ಶ್ರೀಕೃಷ್ಣ, ನೀನು ಇಲ್ಲಿ ಅಗ್ರಪೂಜೆಗೆ ಕುಳಿತುಕೊಂಡೆಯಲ್ಲ, ಪಾಂಡವರು ನಿನಗೆ ಹೆದರಿರಬಹುದು, ಕೆಲವು ಋಷಿಗಳು ಕೃಪಣತ್ವದಿಂದ ನಿನ್ನನ್ನು ಪೂಜಿಸಲೂಬಹುದು, ಆದರೆ ನೀನು ಅರ್ಹ ಎಂದು ನಿನಗೆ ನೀನೇ ಹೇಗೆ ತಿಳಿದುಕೊಂಡೆ? ನಿನಗೆ ಈ ಅಗ್ರ ಪೂಜೆಯಾದರೆ ನಿನ್ನ ಸ್ಥಾನಮಾನಗಳು ಏನಾದರೂ ಹೆಚ್ಚುತ್ತವೆ? ನಿನಗೆ ರಾಜ ಲಕ್ಷಣವೇ ಇಲ್ಲ. ಈಗ ಹಸಿದ ನಾಯಿಯೊಂದು ಯಜ್ಞದ ಹವಿಸನ್ನು ಕಚ್ಚಿಕೊಂಡು ಹೋಗಿ ತಿಂದರೆ ಆ ನಾಯಿಯ ಸ್ಥಾನಮಾನಗಳು ಹೆಚ್ಚುತ್ತವೆಯೇ? ನಿನಗೆ ಈ ಅಗ್ರಪೂಜೆಗೆ ಕೂರಿಸಿದ್ದು ಒಬ್ಬ ನಪುಂಸಕನಿಗೆ ಆ ಚೆಲುವೆಯನ್ನು ಕೊಟ್ಟು ಮದುವೆ ಮಾಡಿದಂತಾಯಿತು, ಕುರುಡನಿಗೆ ಕನ್ನಡಿ ತೋರಿಸಿದಂತಾಯಿತು ಎಂದು ಹೀಗೆಳೆದ. ನಂತರ ಇಡೀ ರಾಜಸಭೆಯನ್ನು ನೋಡಿದ. ಅಲ್ಲಿ ರಾಜರುಗಳೆಲ್ಲ ಈ ವಿದ್ಯಮಾನವನ್ನೇ ನೋಡುತ್ತಿದ್ದರು. ಅವರುಗಳಿಗೆ ಇವನು ಹೇಳಿದ ಶಿಶುಪಾಲ, ರಾಜರುಗಳೇ, ಇಂದು ನಾವು ಈ ಕೃಷ್ಣನ ಯೋಗ್ಯತೆಯನ್ನು ನೋಡಿದೆವು, ಈ ಭೀಷ್ಮನ ಯೋಗ್ಯತೆಯನ್ನು ಸಹ ನೋಡಿದೆವು, ಈ ಧರ್ಮರಾಜನ ಯೋಗ್ಯತೆಯನ್ನು ಸಹ ನೋಡಿದೆವು. ಇಲ್ಲಿ ಗೌರವವುಳ್ಳವರು ಯಾರು ಈ ಸಭೆಯಲ್ಲಿ ಇರಬಾರದು ಎಂದು ಹೇಳಿ ಆ ಸಭೆಯಿಂದ ಹೊರ ನಡೆಯಲು ಉದ್ಯುಕ್ತನಾದ. ಅವನು ನಡೆದುಕೊಂಡು ಸಭಾಭವನದ ಬಾಗಿಲ ಕಡೆ ಹೋಗುತ್ತಿದ್ದಂತೆ ಯುಧಿಷ್ಠಿರ ಅವನ ಹಿಂದೆಯೇ ಬಂದ. ಅವನನ್ನು ತಡೆಯಲು ಪ್ರಯತ್ನಿಸಿದ, ಅವನಿಗೆ ಸಮಾಧಾನ ಮಾಡಲು ಸಹ ಪ್ರಯತ್ನಿಸಿದ. ಅವನು ಹೇಳಿದ, ಶಿಶುಪಾಲ ಕೇಳು, ಈಗ ನೀನು ಮಾಡುತ್ತಿರುವ ಮಾತುಗಳು ನಿನ್ನ ಘನತೆಗೆ ತಕ್ಕುದಲ್ಲ. ಭೀಷ್ಮರಿಗೆ ಧರ್ಮವು ಗೊತ್ತಿಲ್ಲ ಎಂದು ಆಕ್ಷೇಪಿಸುವುದು ನಿನಗೆ ಸಮಂಜಸವೇ ಅಲ್ಲ. ಭೀಷ್ಮರಿಗಿಂತ ಈ ಕೃಷ್ಣನ ಅರ್ಹತೆ, ಕೃಷ್ಣನ ಸಾಮರ್ಥ್ಯಗಳು ಬೇರೆ ಯಾರಿಗೆ ತಿಳಿದಿವೆ ಹೇಳು. ಈ ರಾಜರುಗಳು ಉಳಿದವರೆಲ್ಲ ಈ ಪೂಜೆಗೆ ಒಪ್ಪಿ ಸುಮ್ಮನಿದ್ದಾರೆ, ನೀನು ದಯವಿಟ್ಟು ಒಪ್ಪು, ಶಾಂತನಾಗು ಎಂದು ಕೇಳಿಕೊಂಡ. ಈ ಯುಧಿಷ್ಠಿರ ಈ ಶಿಶುಪಾಲನಿಗೆ ಕೇಳುತ್ತಿರುವುದು ಭೀಷ್ಮರಿಗೆ ಸರಿ ಬರಲಿಲ್ಲ. ಭೀಷ್ಮರು ಕೋಪದಿಂದ ಹೇಳಿದರು, ಯುಧಿಷ್ಠಿರ, ಕೃಷ್ಣ ಅಪ್ರಮೇಯ, ಅವನಿಗೆ ಅಗ್ರಪೂಜೆ ಸಲ್ಲಿಸುವುದು ಆಗುವುದಿಲ್ಲ ಎಂದು ಹೇಳುವವನು ಅವಿವೇಕಿಯಾಗಿರುತ್ತಾನೆ. ಅವನೊಂದಿಗೆ ನಯವಾಗಿ ಮಾತನಾಡುವುದು ಸಲ್ಲದು. ಈ ಕೃಷ್ಣನ ಅರ್ಹತೆಗಳು, ಸಾಮರ್ಥ್ಯಗಳು, ಮಹಿಮೆಗಳನ್ನು ನಾನು ಅವನ ಬಾಲ್ಯದಿಂದಲೇ ಕೇಳಿ ತಿಳಿದಿದ್ದೇನೆ.
ಹಾಗಾಗಿಯೇ ನಾನು ಕೃಷ್ಣನ ಹೆಸರನ್ನು ಅಗ್ರಪೂಜೆಗೆ ಸೂಚಿಸಿದೆ. ಯಾವುದೇ ಕಾರ್ಪಣ್ಯದಿಂದಲೂ ಅಲ್ಲ, ಬಂಧುತ್ವದಿಂದಲೂ ಅಲ್ಲ, ಯಾವುದೇ ಪ್ರತಿಫಲಾಪೇಕ್ಷೆಯಿಂದಲೂ ಸಹ ಅಲ್ಲ ಎಂದರು. ಜೊತೆಗೆ ಹೇಳಿದರು, ಕೃಷ್ಣ ವೃದ್ಧರಲ್ಲಿ ವೃದ್ಧ, ಜ್ಞಾನಿಗಳಲ್ಲಿ ಜ್ಞಾನಿ, ವೀರರಲ್ಲಿ ವೀರ, ಪಾಂಡವರ ಹಿತಚಿಂತಕ. ಕೃಷ್ಣ ಎಲ್ಲ ಸದ್ಗುಣಗಳನ್ನೂ ಸಹ ಉಳ್ಳವನು. ಕೃಷ್ಣ ಆಚಾರ್ಯನೂ ಹೌದು, ಋತ್ವಿಜನೂ ಹೌದು, ಅವನು ಪಾಂಡವರ ಹಿತಚಿಂತಕನೂ ಹೌದು ಮತ್ತು ಜ್ಞಾನ ವೃದ್ಧನೂ ಹೌದು. ನನ್ನ ಸಲಹೆಯನ್ನು ಇಡೀ ಸಭೆಯಲ್ಲಿ ಯಾರೂ ಸಹ ವಿರೋಧಿಸಿಲ್ಲ. ಈ ಶಿಶುಪಾಲ ಒಬ್ಬನೇ ಅದನ್ನು ವಿರೋಧಿಸುತ್ತಾನೆ ಎಂದಾದರೆ ಅದು ಅವನ ಅಭಿಪ್ರಾಯವಷ್ಟೇ ಎಂದರು. ಇದನ್ನೆಲ್ಲ ನೋಡುತ್ತಿದ್ದ ಸಹದೇವ ಕೃಷ್ಣನಿಗೆ ಪೂಜೆ ಸಲ್ಲಿಸುತ್ತಿದ್ದವನು. ಅವನು ಈಗ ಕಿಡಿಕಿಡಿಯಾದ. ಅವನು ಗರ್ಜಿಸಿದ, ಕೃಷ್ಣ ನಮಗೆ ಅವನು ತಂದೆಯೂ ಹೌದು, ಆಚಾರ್ಯನೂ ಹೌದು ಮತ್ತು ನಮ್ಮ ಹಿತಚಿಂತಕನೂ ಹೌದು. ಅವನಿಗೆ ಅಗ್ರ ಪೂಜೆಯನ್ನು ವಿರೋಧಿಸುವವರ ತಲೆಯ ಮೇಲೆ ನನ್ನ ಕಾಲುಗಳು ತುಳಿದು ಹಾಕುತ್ತವೆ ಎಂದು ರಭಸದಿಂದ ಕಾಲನ್ನು ಎತ್ತಿ ನೆಲಕ್ಕೆ ಅಪ್ಪಳಿಸಿದ. ಅಲ್ಲಿ ಇದ್ದ ಬಹಳಷ್ಟು ಜನರು ಭಲೆ ಭಲೆ ಸಹದೇವ ಎಂದು ಕೂಗಿದರು. ಇದನ್ನು ನೋಡುತ್ತಿದ್ದ ನಾರದರು ಸಹ ಶ್ರೀಕೃಷ್ಣನಂಥ ಧರ್ಮಾತ್ಮನನ್ನು ಅರ್ಚಿಸದಲೇ ಇದ್ದವರು ಅವರ ಬದುಕು ಅವರು ಬದುಕಿದ್ದೂ ಸಹ ಸತ್ತಂತೆಯೇ ಸರಿ, ಅಂತಹವರೊಂದಿಗೆ ಮಾತನಾಡಿ ಏನೂ ಪ್ರಯೋಜನವಿಲ್ಲ ಎಂದು ಅಭಿಪ್ರಾಯಪಟ್ಟರು. ಸಹದೇವ ಈ ಶ್ರೀಕೃಷ್ಣನ ಅಗ್ರ ಪೂಜೆಯನ್ನು ಮುಗಿಸಿ ಶಿಶುಪಾಲ ಇದನ್ನೆಲ್ಲ ನೋಡಿ ಇನ್ನಷ್ಟು ಕೆರಳಿ ಕನಲಿದ. ಅವನು ಆ ರಾಜಸಭೆಯಲ್ಲಿದ್ದವರಿಗೆ ಹೇಳಿದ, ಎಲೈ ರಾಜರೇ, ನಾನು ನಿಮ್ಮ ನಾಯಕನಾಗಿರುತ್ತೇನೆ. ನಾನು ನಾಯಕನಾಗಿರುವವರೆಗೆ ಯಾರು ಯಾರಿಗೂ ಹೆದರಬೇಕಾಗಿಲ್ಲ. ಈ ದಿನ ಈ ಶ್ರೀಕೃಷ್ಣ ಮತ್ತು ಪಾಂಡವರು ಅಧರ್ಮವನ್ನು ಮಾಡಿದ್ದಾರೆ, ಅವರನ್ನು ಎದುರಿಸೋಣ ಎಂದ ಶಿಶುಪಾಲ. ಈ ಕೆಲವು ರಾಜರುಗಳು ಶಿಶುಪಾಲನ ಕಡೆಗೆ ಬಂದರು. ಅವರುಗಳೆಲ್ಲ ಸೇರಿ ಈ ಯಾಗವನ್ನು ತಡೆಯಲು ಯುದ್ಧಕ್ಕೆ ಸಿದ್ಧರಾದರು. ಕೃಷ್ಣ ಅದೇ ಮಂದಹಾಸದಿಂದ ಎಲ್ಲವನ್ನೂ, ಈ ಎಲ್ಲ ವಿದ್ಯಮಾನವನ್ನು ಗಮನಿಸುತ್ತಲೇ ಇದ್ದ. ಯುಧಿಷ್ಠಿರನಿಗೆ ಆತಂಕವಾಯಿತು. ಯುಧಿಷ್ಠಿರ ಭೀಷ್ಮರಿಗೆ ಹೇಳಿದ, ಪಿತಾಮಹ, ಈ ರಾಜರೆಲ್ಲ ಕೆರಳಿ ನಿಂತಿದ್ದಾರೆ, ನಾನು ಅವರನ್ನು ಸಮಾಧಾನಪಡಿಸುವುದು ಹೇಗೆ?
ನನ್ನ ಯಾಗವೂ ಪೂರ್ಣಗೊಳ್ಳಬೇಕು, ನನ್ನ ಪ್ರಜೆಗಳಿಗೂ ತೊಂದರೆಯಾಗಬಾರದು, ಹಾಗೆ ನೀವು ಒಂದು ಸಲಹೆಯನ್ನು ಹೇಳಿ ಎಂದ. ಆಗ ಭೀಷ್ಮರು ಹೇಳಿದರು, ಯುಧಿಷ್ಠಿರ, ನೀನೇನೂ ಹೆದರಬೇಡ. ಇವರು ನಾಯಿಗಳಂತೆ ನಿದ್ರಿಸುತ್ತಿರುವ ಸಿಂಹದ ಬಳಿ ಹೋಗಿ ಬೊಗಳುವಂತೆ ಈ ರಾಜರುಗಳೆಲ್ಲ ಬಡಬಡಿಸುತ್ತಿದ್ದಾರೆ. ಶ್ರೀಕೃಷ್ಣನ ಮುಂದೆ ಇವರೆಲ್ಲ ಎಷ್ಟರವರು? ಈ ಶಿಶುಪಾಲ ತಾನು ಯಮಲೋಕಕ್ಕೆ ಹೋಗುವ ಜೊತೆಗೆ ಇವರು ಎಲ್ಲರನ್ನೂ ಕರೆದುಕೊಂಡು ಹೋಗಲು ನಿರ್ಧರಿಸುತ್ತಿದ್ದಾನೆ ಅಷ್ಟೇ. ಶ್ರೀಕೃಷ್ಣನೇ ನಮ್ಮ ರಕ್ಷಣೆಗಿರುವಾಗ ನೀನು ಯಾರಿಗೂ ಹೆದರುವ ಅಗತ್ಯವೇ ಇಲ್ಲ ಎಂದು ನಾರದರು ಎಂದು ಈ ಭೀಷ್ಮರು ಹೇಳಿದರು. ಮುಂದೆ ಈ ಶಿಶುಪಾಲನ ಆರ್ಭಟ ಹೇಗೆ ಶ್ರೀಕೃಷ್ಣನಿಂದ ತಣ್ಣಗಾಯಿತು ಎನ್ನುವುದನ್ನು ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ನಮಸ್ಕಾರ.